A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ನಗರದ ಖಾಜಾ ಅಮೀನ್ ದರ್ಗಾ ಬಳಿ ಅವ್ಯವಸ್ಥೆ ಆಗರವಾಗಿದೆ. ವಿಜಯಪುರ ನಗರದ ವಾರ್ಡ್ ನಂಬರ್ 2ರಲ್ಲಿ ಮಳೆಯಾದರೆ ಸಂಪೂರ್ಣವಾಗಿ ರಸ್ತೆ ಸೇರಿದಂತೆ ಚರಂಡಿಗಳು ಹದಗೆಟ್ಟು ಹೋಗ್ತಾ ಇವೆ. ಇನ್ನು ಮಳೆ ನೀರು ಚರಂಡಿ ನೀರಿನ ಜೊತೆಗೆ ಸೇರಿದ್ರೆ ಸ್ಥಳೀಯರು ಮನೆಯಿಂದ ಹೊರಗಡೆ ಬರದಂತೆ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹಲವಾರು ಬಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರಿಸಲು ಮನವಿ ನೀಡಲಾಗಿದೆ. ಆದರೂ ಕೂಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ವಾರ್ಡ್ನಲ್ಲಿ ಡೆಂಗ್ಯೂ ಸೇರಿದಂತೆ ವಿವಿಧ ರೋಗಗಳ ಹರಡುವ ಭೀತಿ ಎದುರಾಗಿದೆ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಮಸ್ತೆ, ನಾನ್ ಜಯಶ್ರೀ ಬ್ಯಾಕೋಡ್ ಅಂತ ಹೇಳಿ. ಇವತ್ತ ವಿಷಯ ಏನಪ್ಪಾ ಅಂದ್ರ, ಇವತ್ತ ವಿಜಯಪುರದಲ್ಲಿ ಖಾಜಮೀನ್ ದರ್ಗಾ ಹತ್ರ ವಾರ್ಡ್ ನಂಬರ್ 2 ಇಲ್ಲಿ ರಾಡಿಯನ್ನ ಆಗಿದೆ. ಮಳಿ ಬಂದಿದ ನೀರಾಗ್ಲಿ ಅಥವಾ ಮುಸ್ರಿ ಆಗ್ಲಿ, ಗಟ್ರ ನೀರ್ ಎಲ್ಲಾನು ಬಂದ್ ಇಲ್ಲಿ ಜಮಾ ಆಗ್ತಾ ಇದಾವ. ಜಮಾ ಆಗಿದೆ. ಇದು ಮೆಂಬರ್ಗೂ ಗಮನಕ್ಕೆ ತಂದಾರ. ಇಲ್ಲಿ ಮೆಂಬರ್ ಅವರಿಗೆ, ಅವ್ರಿಗೂ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಮುನ್ಸಿಪಾಲ್ಟಿಗೂ ಒಂದು ಲೆಟರ್ ಬರ್ದಾರ, ಆ ಮುನ್ಸಿಪಾಲ್ಟಿ ಅವ್ರನ್ನು ರೆಸ್ಪಾನ್ಸ್ ಮಾಡಿಲ್ಲ. ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಕನ್ನಡ ಶಾಲೆ ಅದ, ಎರಡು ಶಾಲೆ ಮಕ್ಕಳು ಇಲ್ಲಿ ತಿರುಗಾಡ್ತಿರ್ತಾವ. ಸಣ್ಣ 1ನೇ ತರಗತಿ 10ನೇ ತರಗತನ ಶಾಲೆ ಅದ. ಮಕ್ಕಳು ಹೋಗ್ತಿರ್ತಾವ, ಬರ್ತಿರ್ತಾವ. ಇಲ್ಲಿ ಗರ್ಚನ ಹಾಕಿ ಅದು ರೋಡ್ ಅನ್ನ ಎಲ್ಲಾ ನೀರ್ ನಿಂದಿರ್ಲಾರ್ದಂಗ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡು ಅಂತೇಳಿ ಇಲ್ಲಿ ಜನತೆ ಎಲ್ಲರೂ ಹೇಳ್ತಾ ಇದಾರೆ. ಮೊದಲಾದ್ರೂ ಹೇಳಿರಿ, ಈಗಾದ್ರೂ ಹೇಳಾಕತ್ತೀವಿ, ಒಟ್ಟ ರೆಸ್ಪಾನ್ಸ್ ಮಾಡಾಕತ್ತಿಲ್ಲ ಅಂತೇಳಿ ಇವತ್ತ ನ್ಯೂಸ್ ದವ್ರಿಗೆ ಕರ್ಸ್ಯಾರ ಅವರು. ಇವತ್ತು ಬೈಟನ್ನ ಕೊಡಾಕತ್ತೀವಿ. ಇವತ್ತ್ ನಾವು ಏನ್ ಹೇಳದಪ್ಪ ಅಂದ್ರೆ, ಈ ಎಲ್ಲಾ ಜನರ ಪರವಾಗಿ ಇದು ಏನದ ಪ್ರಾಬ್ಲಮ್ ಕ್ಲಿಯರ್ ಮಾಡಂತೇಳಿ ನಾ ಮುನ್ಸಿಪಾಲ್ಟಿ ಅವ್ರಿಗಾಗ್ಲಿ ಮೆಂಬರ್ಗಾಗ್ಲಿ ಎಲ್ಲರಿಗೂ ನಾ ಇದನ್ನ ಮನವರಿಕೆ ಮಾಡಾಕತ್ತೀನಿ.
ಖಾಜಾಮಿ ದರ್ಗಾದ್ದು 2 ನಂಬರ್ ವಾರ್ಡ್ ಏರಿಯಾ ಸರ್. ಇದು ಕನಿಷ್ಠ 20 ವರ್ಷ ಆಯ್ತು, ರೋಡ್ ಆಗಕ್ ತಯಾರಿಲ್ಲ. ನೀರ್ ಹಿಂಗೆ ನಿಂದಿರ್ತಾರ, ರಾಡಿ ಕೊಳಚೆ, ಎಷ್ಟೋ ಹುಡುಗರು ಬೀಳುದು ಹೇಳೋದು. ಇಲ್ಲೇ ಸಾಲಿ ಮಕ್ಳು ಇಲ್ಲೇ ತಿರುಗಾಡ್ತಾವ. ಇಲ್ಲಿ ಗ್ರಾಮ ದೇವತೆ ಅದ, ಗ್ರಾಮ ದೇವತೆ ಹೋಗೋ ಮಂದಿಗೆ ಎಲ್ಲರಿಗೂ ತೊಂದರೆ ಆಗ್ತದ. ಇದು ರೋಡ್ ಆಗಿದ್ರೆ ಎಷ್ಟು ಒಳ್ಳೇದಾಗ್ತದ ಸರ್. ಮಹಾನಗರ ಪಾಲಿಕೆಯವರು ಇದೊಂದು ಕೆಲಸ ಮಾಡ್ಬೇಕ್ರಿ. ಕನಿಷ್ಠ 20 ವರ್ಷದಿಂದ ಇದು ND ಕರ್ಜಿಗೆ ಅವರು ರೋಡ್ ಮಾಡಿದ್ರು ಪಂಚಾಯತಿ ಇದ್ದಾಗ. ಇಲ್ಲಿ ರೋಡ್ ಮಾಡಿ ಗೇಟ್ ಇತ್ತು, ಎಲ್ಲ ಇತ್ತು, ಅದು ಎಲ್ಲಾನು ತೆಗೆದ್ಬಿಟ್ಟಾರಿ. ಇದ್ದಂತ ರೋಡ್ ಇದು ಬ್ಯಾರೆದವ್ರು ನಮಗ ಅಂತ ಹೇಳಿ ತಕರಾರು ಮಾಡಿ ನಿಂದ್ರಲಾತದ್ರಿ. ಅದು ರೋಡ್ ಆಗ್ತಾ ಇರಲಿಲ್ಲ ಒಟ್ಟ. ಬರೇ ಮಾಡ್ತೀನಿ ಅಂತಾರ, ಹೋಗ್ತಾರೆ.
ಮೆಂಬರ್ ಅವ್ರಿಗೆ ಹೇಳಿರಿ ನಾವು?
ಮೆಂಬರ್ ಅವ್ರಿಗೆ ಹೇಳಿನಿ, ಫೋನ್ ಹಚ್ಚಿನಿ, ಎಲ್ಲ ಆಗ್ಯದ್ರಿ.
ಏನಂದಾರ?
ಮಾಡ್ತೀನಿ ಅಂದ, ಮಾಡ್ತೀನಿ ಅಂದಾರ. ನಾನ್ ದುಂಡಪ್ಪ ಗಂಟಿ ನಾನು.
ಇಲ್ಲಿ ಮಳಿ ಬಂದು ಫುಲ್ ರೊಜ್ಜ ಆಗ್ಯದ್ರಿ. ಇಟ್ಗಿ ಅಲ್ತಾಪ್ ಅವ್ರ ಬರ್ತಾರ್ರಿ ಇಲ್ಲಿ. ಹೊಟ್ಟೆ ಸ್ವಚ್ಛನೆ ಮಾಡ್ಲತ್ತಿಲ್ರಿ. ಇದು ಸಾಲಿ ಹುಡುಗರು ಹೋಗಾಗ ಬರಾಗ ಬಿದ್ದು ಬಿದ್ದು ಹೋಲಾತಾರ್ರಿ ಇಲ್ಲಿ. ಎಲ್ಲಾರು ಎಲ್ಲಾ ಮುಸ್ರಿ ಅದ ಎಲ್ಲಾ ಇಲ್ಲೇ ಚೆಲ್ತಾರ್ರಿ ಬಂದು. ಹೊಟ್ಟೆ ಯಾರು ಮುನ್ಸಿಪಾಲ್ಟಿ ಅವ್ರ ಬಂದ್ ಸ್ವಚ್ಛನೆ ಮಾಡೋದಿಲ್ರಿ ಇಲ್ಲಿ.
ಯಾರು ಬರಂಗಿಲ್ಲ ಮುನ್ಸಿಪಾಲ್ಟಿ ಅವರು?
ಇಲ್ರಿ, ಬರೋದಿಲ್ರಿ. ಬಂದ್ರೆ ಇಷ್ಟೇ ರೋಡ್ ಮ್ಯಾಗ ಇಷ್ಟೇ ಮಾಡಿ ಹೋಗ್ತಾರ್ರಿ. ಈ ಸೈಡ್ ಒಳಗ್ ಯಾರು ಏನ್ ಸ್ವಚ್ಛನೆ ಮಾಡೋದಿಲ್ರಿ. ಅದ್ರ ಸಲುವಾಗಿ ನೀವು ಇದು ಕೇಳ್ಕೊಳ್ಳೋದ್ರಿ.
ದಿವಸ ಮಕ್ಕಳು ಬೀಳ್ತಾರಲ್ಲ?
ಹಾ, ಬೀಳ್ತಾರ ನೋಡ್ರಿ ಮಕ್ಳು.
ಮೆಂಬರ್ ಅವ್ರಿಗೆ ಹೇಳಿರಿ ಮಾತ?
ಮಳೆ ಇವೆಲ್ಲ ಅವರು ಹೈದಾಡ್ತಾರ್ರಿ, ಇಲ್ಲೇ ನೋಡ್ತಾರ್ರಿ ಎಲ್ಲಾರು ದಿನಾನು. ಮತ್ತೇನು ಸ್ವಚ್ಛನೆ ಮಾಡಿಲ್ರಿ.
ನೀವು ಒಂದು ಮಾತು ಹೇಳಿಲ್ಲ ಅಂದ್ರೆ ಅವ್ರಿಗೆ ಇಷ್ಟೆಲ್ಲ ಹಾ ಸರ್, ಬರ್ರಿ.
ನಾವೇನ್ ಹೇಳಿಲ್ರಿ. ಇದು ಮಳಿ ಅದು ಬತ್ತಂದ್ರ ಮಾತ್ರ ಮೊಳಕಾಲ್ ಮಟ್ಟ ನೀರ್ ನಿಂದಿರ್ತಾವ್ರಿ. ಇಲ್ಲಿ ಎಲ್ಲಾ ಸೈಡ್ ಇಲ್ಲೇ ಬಂದ್ ನಿಂತ್ ಬಿಡ್ತಾವ್ರಿ ಜಮಾ ಆಗಿ. ಅದ್ರ ಸಲುವಾಗಿ ನಿಮಗ್ ಹೇಳುದ್ ನಾವ್.
ತಮ್ಮ ಹೆಸರು?
ಪೂಜಾ ಗಂಟಿರಿ.
ಸಾಲಿಗ್ ಹೋಗ್ತಾರೆ, ರೋಡ ಮಾಡ್ಬೇಕ್ರಿ. ಬಾಳ ದಿವ್ಸ ಐತ್ರಿ.
ಯಾವ ಏರಿಯಾ ಯಾವ್ದ್ರಿ ಇದು?
ದರ್ಗಾ ರೀ, ದರ್ಗಾ ರೀ.
ರಾಜೇಂದ್ರಗ.
ಹಾ, ಖಾಜಾಮೀನ್ ದರ್ಗಾ.
ನಿಮ್ಮಲ್ಲಿ ಯಾರು ಬರ್ತಾರೆ?
ಮೆಂಬರ್ ಅಂತ ಗೊತ್ತಿಲ್ಲ. ಹಾ.
ಎಷ್ಟು ದಿವಸ ಆಯ್ತ್ರಿ ಇದು?
ಬಾಳ ದಿವ್ಸ ಐತ್ರಿ.
ಶಾಲೆ ಹುಡುಗರು ತಿರ್ಗಾಡ್ತಾರ?
ಹಾ, ಸಾಲಿ ಹುಡುಗ ತಿರುಗಾಡ್ತಾವ್ರಿ. ರೋಡ್ ರೊಜ್ ಬಾಳ ಆಗ್ತೈತ್ರಿ. ಹ್ಯಾಂಗ್ ಹೋಗುದು, ಹ್ಯಾಂಗ್ ಬರುದು? ಜೈಸ್ರಿ, ಜೈಸ್ರಿ ರೀ.
ಮಿಸ್ಟರ್ ಲಿಂಗರಾಜ್ ಅಮ್ಮನವ್ರಂತ. ಇದು ವಾರ್ಡ್ ನಂಬರ್ 2ರ ಕಡೆಯಿಂದ ನಮ್ಗೆ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಹಿಂದ್ಗಡೆ ಕನ್ನಡ ಸ್ಕೂಲ್ ಬರ್ತದೆ. ಕನ್ನಡ ಗಂಡು ಮಕ್ಕಳ 12 ನಂಬರ್ ಸ್ಕೂಲ್ ಅಂತಂದು 48 ನಂಬರ್ ಮತ್ತು 12 ನಂಬರ್ ಎರಡು ಸ್ಕೂಲ್ ಅದಾವ್ರಿ. ಮತ್ತೆ ಇಲ್ಲಿ ಆಸ್ಪಾಸ್ ಎಲ್ಲ ಪ್ರೈವೇಟ್ ಸ್ಕೂಲ್ಗಳದಾವ. ಚಿಕ್ಕ ಮಕ್ಕಳು 100% ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಸುಮಾರು 1,000 ಜನ ಅಡ್ಡಾಡ್ತಾರೆ ಇಲ್ಲಿ. ಸುಮಾರು 1,000 ಜನದಾಗ ಒಂದ್ 100 ಜನರೇ ನಮ್ ಕಣ್ಮುಂದೆ ಬೀಳ್ತಾರೆ. ಎಷ್ಟು ಜನಕ್ಕೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಯಾರು ಬಂದಿಲ್ಲ. ಮೊನ್ನೆ ಎಲೆಕ್ಷನ್ ಟೈಮ್ ಅಷ್ಟೇ ಇಲ್ಲಿ ಒಂದ್ ಸ್ವಲ್ಪ ಬಂದು ಕ್ಲೀನ್ ಮಾಡ್ದಂಗ್ ಮಾಡಿದ್ರೆ, ಅದ್ರ ಹೊರತು ಮತ್ತೆ ಯಾರು ಮಹಾನಗರ ಪಾಲಿಕೆದವ್ರು ಬಂದಿಲ್ಲ, ಯಾರು ಬಂದಿಲ್ಲ. ಎಲೆಕ್ಷನ್ ಟೈಮಿಗೆ ಇಲ್ಲಿ ಆಯುಕ್ತರು ಅದಾರಲ್ರಿ, ಆಯುಕ್ತರು ಒಂದ್ ಸರ್ತಿ ಬಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡಿದ್ರೆ. ಈ ರೋಡ್ ಕೂಡ ಇಷ್ಟು ಪೆಂಡಿಂಗ್ ಇತ್ತು. ಸುಮಾರು ಒಂದ್ 15 ವರ್ಷದಿಂದ ನಾನು ನೋಡ್ಲಾತಿದ್ದೆ. ಇಷ್ಟೇ ರೋಡ್ ಪೆಂಡಿಂಗ್ ಆದ್ರೆ ಇಲ್ಲಿ ಏನು ವರ್ಕ್ ಇಲ್ಲ ರೀ.
ಈಗ ನಿಮ್ ಪ್ರಕಾರ ಅದು ಮಹಾನಗರ ಪಾಲಿಕೆದವ್ರು ಯಾರೂ ಬಂದಿಲ್ಲ?
ಯಾರು ಬಂದಿಲ್ಲ ಸರ್.
ನೋಡ್ತಾರೆ ಸುಮ್ಮ ಹೋಗ್ತಾರ.
ಹಾ, ಸುಮ್ಮನೆ ಇಲ್ಲಿ ಅಲ್ತಾಪ್ ಇವ್ರು, ಅಲ್ತಾಪ್ ಇಟ್ಗಿ ಅವ್ರು ಬರ್ತಾರ್ರಿ. ಮತ್ತೆ ಇಲ್ಲಿ ಕಾರ್ಪೊರೇಟ್ ಇವ್ರು
ಮೆಂಬರ್ ಅವ್ರಿಗೆ ಹೇಳ್ಬೇಕಿಲ್ರಿ ಒಂದ್ ಮಾತ?
ಮೆಂಬರ್ ಅವ್ರಿಗೆ ಹೇಳ್ಬೇಕ್ರಿ. ಅದ ಹೇಳಿಲ್ಲ. ನಾವು ಮುನ್ಸಿಪಾಲ್ಟಿಗೆ ಒಂದ್ ಸರ್ತಿ ಲೆಟರ್ ಕೊಟ್, ಹಾ, ಇಲ್ಲಿಂದ ತಿರುಗಾಡ್ತಾರೆ.
ಮೆಂಬರ್ ಅವರು ಇಲ್ಲಿಂದ ತಿರ್ಗಾಡ್ತಾರ.
ಮುನ್ಸಿಪಾಲ್ಟಿಗೆ ಒಂದ್ ಸರ್ತಿ ನಾವು ಲೆಟರ್ ಕೊಟ್ಟಿದ್ದೇವ್ರಿ, ಆದ್ರೂ ಏನು ವರ್ಕ್ ಆಗಿಲ್ಲ ಸರ್. ಇಲ್ಲಿ ಆಸಿಫ್ ಅಂತ ಒಬ್ರು ಕಾರ್ಪೊರೇಟರ್ ಬರ್ತಾರ್ರಿ. ಅವ್ರು ಕೂಡ ಇಟ್ಟ ಹೆಣ್ಮಕ್ಳಿಗೆ ಕಸ ಹೊಡಿಸ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಲಿಂಗರಾಜ್ ಎಂ ಎನ್ ಅವ್ರಂತ.
ಎಲ್ಲರಿಗೂ ನಮಸ್ಕಾರ ಮೇಡಮ್. ಇದು ರೋಡ್ ಮುನ್ಸಿಪಾಲ್ಟಿ ಅವ್ರು ಬಂದ್ ಮಾಡ್ತೀನಿ ಅಂತಾರ, ಅವ್ರು ಮಾಡಿಲ್ಲ. ನಮ್ ಮೆಂಬರ್ ಅಂತ ಅವ್ರು ಯಾರೂನು ಮಾಡಿಲ್ಲ. ಸಣ್ಣ ಸಣ್ಣ ಮಕ್ಳು ಅದಾವು, ಎಲ್ಲಾ ಕಡೆ ಹೋಗುದು ಬರುದು, ಯಾರು ಒಬ್ಬರು ಕೇರ್ ಮಾಡತ್ತಿಲ್ಲ. ಆದಷ್ಟು ತಮ್ಮ ಕೈಲಿ ಏನಾಗತ್ತ ಆದಷ್ಟು ಹೆಲ್ಪ್ ಮಾಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದೀವಿ. ಅದು ಆಚೆ ಕಡೆ ರೋಡ್ನು ಹಾಗೆ ಇದೆ, ಈಚೆ ಕಡೆ ಹಾಗೆ ಇದೆ. ಮೆಂಬರ್ಗಳು ಯಾರು ಬರ್ತಾ ಇಲ್ಲ, ಏನಿಲ್ಲ. ಒಂದ್ ಸತಿ ಹೋಗಿ ಎರಡ್ ಸತಿ ಏನ್ ಅವ್ರ ಮನೆಗೆ ಹೋಗಿ ಭೇಟಿ ಆಗಿವಿ, ಏನು ಕೇರ್ಲೆಸ್ಸೇ ಮಾಡ್ತಾ ಇಲ್ಲ. ಅದಕ್ಕೆ ಏನ್ ಮಾಡೋದು, ಮಾಡೇವಲ್ಲ ಹಂಗ ಹಿಂಗ ಅಂತ ಎಲ್ಲ ಎಲ್ಲ ಇದ್ ಮಾಡತ್ತಾರ. ಕನ್ನಡ ಇಲ್ಲಿ ಗೌರ್ಮೆಂಟ್ ಶಾಲೆ ಅದ, ಇಲ್ಲಿ ದೇವಸ್ಥಾನ ಇದೆ. ಮುಂಜಾನೆ ಇಳಿದ ಬೆಳಗ್ಗೆ ಮಟ್ಟ ಎಲ್ಲಾ ತಿರುಗಾಡ್ತಾರ, ಮಾಡ್ತಾರ. ಸರ್ ನೋಡ್ರಿ, ರಿಕ್ವೆಸ್ಟ್ ಮಾಡ್ಕೋತೇವೆ ಅಂತ ಹೇಳಿದ್ರೆ ಯಾರು ನಮ್ಮಲ್ಲಿ ಕೇಳ್ಕೊತಾನ ಇಲ್ಲ. ಆದಷ್ಟು ನಮ್ಮಲ್ಲಿ ಮನೆದೇ ಇದೆ, ಆದಷ್ಟು ಏನ್ ನಿಮ್ ಕೈಲಿ ಸಹಾಯ ಆಗತ್ತೆ ಅಷ್ಟು ಮಾಡಿ ಅಂತ ನಾವ್ ಕೇಳ್ಕೊತೀವಿ. ಇಲ್ಲಿ ಮೆಂಬರ್ಗಳು ಇದಾರೆ, ಎಲ್ಲಾರು ಇದಾರೆ. ಇಲ್ಲಿ ಯಾರು ರಮೇಶ್ ಜಿಗಜಿಣಗಿ ಅಂತ ಅವ್ರು ಇದಾರೆ, ಅಲ್ತಾಫ್ ನಮ್ ಮೆಂಬರ್ ಸರ್ ಇದಾರೆ, ಅವರಿಗೆ ಎಲ್ಲಾ ಹೇಳಿದೀವಿ. ಆದಷ್ಟು ನಮ್ ಕೈಲಿ ಎಷ್ಟ್ ಆಗತ್ತೆ ಅಷ್ಟ್ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊತಿದೀವಿ. ಶೈನ್ ಅಂತ.
ಅವರು ತಕರಾರು ಮಾಡಿ ರೋಡ್ ನಿಂತು ಮಾಡಕ್ ಪ್ರಯತ್ನ ಮಾಡ್ಯಾರ ಎರಡ್ ಮೂರ್ ಸಾರಿ, ಆದ್ರ ತಕರಾರು ಮಾಡಿ ನಿಂದಿರ್ಲಾತವ್ರಿ. ಈ ಸಾಲಿ ಮಕ್ಳು ಬರ್ತಾರ ನೋಡ್ರಿ ಇಲ್ಲಿ ಬರೀ ಚೆನ್ನಾಗಿ ದೇವ್ರಿಗೆ ಹೋಗುದಿಲ್ಲ. ಅವೇ ಇಲ್ಲಿ ಬಾರ ಜರ, ಇಲ್ಲಿ ಬರ್ರಿ. ರೋಡ್ ರಾಡಿ ಆಗಿದ್ 2 ದಿವಸ ಆಯ್ತಾರ, ನೀವು ಇಲ್ಲಿ ಬಂದಿರಲ್ಲ, ಹೊಸಬ್ರ ಅದ್ರಿ, ಹೌದಿಲ್ಲ? 2 ದಿವಸ ಆಯ್ತಲ್ಲ ನೀವು ನೋಡ್ಲಕತ್ತೀವಿ. ಹೇಳ್ ಬರ್ರಿ, ಇಲ್ಲ ಸರ್ ಹೇಳ್ ಬರ್ರಿ, ಮಾತಾಡ್ರಿ. ಹಾ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.